ಬಾಗೇಪಲ್ಲಿ ಪಟ್ಟಣದಲ್ಲಿ ತಾಲೂಕು ಕಚೇರಿ ಕಟ್ಟಡದ ದುರಸ್ತಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಲಾಯಿತು. ಈ ವೇಳೆ ಮಾತನಾಡಿದ ಶಾಸಕ ಸುಬ್ಬಾರೆಡ್ಡಿ, ತಾಲೂಕು ಕಚೇರಿ ಎಲ್ಲಾ ದಾಖಲೆ ಶೇಖರಿಸಿಡುವ ಪ್ರಮುಖ ಕೇಂದ್ರವಾಗಿದೆ. ಕಟ್ಟಡ ಕೆಲವೆಡೆ ಹಾನಿಯಾಗಿದ್ದು ಸುಭದ್ರವಾಗಿರಲು ದುರಸ್ತಿ ಕಾರ್ಯ ನಡೆಸಲಾಗುತ್ತಿದೆ. ಈ ದುರಸ್ತಿಗೆ ಸುಮಾರು 60 ಲಕ್ಷ ರೂಪಾಯಿಗಳು ಮಂಜೂರಾಗಿದೆ. 1 ಕೋಟಿಗೂ ಹೆಚ್ಚು ಹಣದ ಅವಶ್ಯಕತೆ ಇದ್ದು, ಇನ್ನಷ್ಟು ಅನುದಾನ ತಂದು ಸಂಪೂರ್ಣ ಕಟ್ಟಡದ ದುರಸ್ತಿ ಮಾಡಿಸಲಾಗುವುದು ಎಂದರು.
ನಾವು ಕೆಲವು ಸರ್ಕಾರಿ ಕಟ್ಟಡ ರಿನೋವೇಷನ್ ಬೇಕು ಅಂತ ಬಂದಿದ್ವಿ.
ಪೂಜೆ ಆಗೋಯ್ತು, ಮೇಲಕ್ಕೆ ಹೋಗ್ಬೇಕು.
ಒಂದು 60 ಲಕ್ಷ ರೂಪಾಯಿ ಹಣ ಬಂದಿದೆ.
ಮೀಟಿಂಗ್ ಇಲ್ಲಿ ಮೀಟಿಂಗು ಮತ್ತು ತಾಲೂಕು ಆಫೀಸ್ TPS ಮತ್ತು ಮನೆ.
ನಾವೆಲ್ಲ ಬಿಲ್ಡಿಂಗ್ಗಳು ಬೇಡ, ಒಂದೇ ತಾಲೂಕು ನಮ್ಮ ಕಚೇರಿ, ಒಂದೊಂದು ತಹಸೀಲ್ದಾರ್ ಕಚೇರಿ ಮಾತ್ರ ರಿನೋವೇಷನ್ ಮಾಡೋ ಅಂತ ಹೊರಟಿದ್ದೀವಿ.
ಅದೇ ರೈತರು ಮಾತಾಡೋದು.
ಮ್ಯಾಕ್ಸಿಮಮ್ ಇದೊಂದು 1-1.25 ಕೋಟಿ ತನಕ ಹೋಗುತ್ತೆ.
ರೈತರು ಮಂಜುನಾಥ್ ರೆಡ್ಡಿ.
ಇನ್ನೂ ಒಂದು 60 ಲಕ್ಷ 70 ಲಕ್ಷ ತಂದು ಒಂದು ಒಳ್ಳೆ ರಿನೋವೇಷನ್ ಮಾಡುವಂಥ ಕೆಲಸ ನಾವು ಮಾಡೋಕ್ಕೆ ಇವತ್ತು ಪೂಜೆ ಮಾಡ್ತೀವಿ.
ಚಿತ್ರಾವತಿ ಡ್ಯಾಂಗೆ ಮಾಜಿ ಸಿಎಂ ಎಸ್ಎಂ ಕೃಷ್ಣ ಅವರ ಹೆಸರಿಡಲು ಸ್ಥಳೀಯವಾಗಿ ವಿರೋಧ ವ್ಯಕ್ತವಾಗುತ್ತಿದೆ ಎಂಬ ಪ್ರಶ್ನೆಗೆ ಉತ್ತರಿಸಿದ ಶಾಸಕರು, ಈ ಡ್ಯಾಮ್ ಅನ್ನು ಅವರ ಅಧಿಕಾರಾವಧಿಯಲ್ಲಿ ಕಟ್ಟಲಾಗಿದೆ, ಹಾಗಾಗಿ ಅವರ ಹೆಸರನ್ನಿಡುವುದರಲ್ಲಿ ತಪ್ಪೇನಿದೆ? ನಾವು ಸರ್ಕಾರದ ಕ್ಯಾಬಿನೆಟ್ನಲ್ಲಿ ಅನುಮೋದನೆ ಪಡೆದಿದ್ದೇವೆ. ಆದರೆ ಯಾವುದೇ ಅನುಮತಿ ಇಲ್ಲದೆ ಜಿವಿ ಶ್ರೀರಾಮರೆಡ್ಡಿ ಅವರ ಪುತ್ಥಳಿಯನ್ನು ನಡು ರಸ್ತೆಯಲ್ಲಿಡುವುದು ನ್ಯಾಯನಾ ಎಂದು ಮರು ಪ್ರಶ್ನೆ ಹಾಕಿದರು. Ganesh R, CTV news, Bagepalli.